ಪಾಪ ಏನಾದರೂ ದುಡ್ಡು ಗಿಡ್ಡು ಕೊಟ್ಟು ಕಳ್ಸೋಣ ಅಂತ ಬೆಳೆದಿದ್ದಾರೆ ಹೂವಿನ ತೋಟ, ಅದಕ್ಕೂ ಪ್ರೈಸ್ ಇಲ್ವಂತೆ.
ವ್ಯವಸಾಯನೇ ಮಾಡಬಾರ್ದು ಅನ್ಸ ಎಂಬ ಪರಿಸ್ಥಿತಿ ಬಂದ್ಬಿಡುತ್ತೆ
ನೀವು ವ್ಯವಸಾಯ ಮಾಡಲ್ಲ ಅಂದರೆ ನಾವೆಲ್ಲ ಊಟ ಹೆಂಗೆ ಮಾಡೋದು?
ನಮಗೆ.
ಇಲ್ಲ ಅಂತಂದರೆ ನಾವು ಇನ್ನೇನು ಮಾಡೋಣ ಅಣ್ಣ? ನಮಗೇನು ನಮ್ಮದು ಇವಾಗ ಮೇಲೆ ಬರುತ್ತೆ ಎಲ್ಲ ಮಾಡಿ.
ಎಲ್ರಿಗೂ ಶುಭೋದಯ. ಇವಾಗ ಬಂದ್ಬಿಟ್ಟು ನಾನು ದುರ್ಗದಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀನಿ.
ದುರ್ಗದ ಎದುರುಗಾಳಿ ಮತ್ತು ದಿನ್ನೆಗೆ ತುಳಿದು ಸುಸ್ತಾಗಿ ಲೇಟಾಗಿ ಮಲ್ಕೊಂಡ್ರು ಕೂಡ ಬೆಳಿಗ್ಗೆ ಐದು ಗಂಟೆಗೆ ಎದ್ದೆ, ನಿಲ್ಲಬಾರ್ದು ಎಲ್ಲೋ ಅಂತ ಹೇಳ್ಬಿಟ್ಟು ಆ ಮುಂಜಾನೆಯಲ್ಲೇ ನಾನು ಚಳ್ಳಕೆರೆ ಕಡೆಗೆ ಹೊರಟೆ.
ದುರ್ಗ ಪ್ರೈವೇಟ್ ಬಸ್ ಬರ್ತಿದ್ದಾವಲ್ಲ, ಈ ಕಡೆ ಲೆಫ್ಟಿಗೆ ಹೋದ್ರೆ ಚಳ್ಳಕೆರೆ.
ಆ ಚಳ್ಳಕೆರೆ ಕಡೆ ಹೊರಟುವಾಗ ನನಗೆ ಅದ್ಭುತವಾದ ಪ್ರಕೃತಿಯನ್ನು ನಾನು ಆಸ್ವಾದನೆ ಮಾಡಿದೆ.
ಸನ್ ರೈಸ್ ಆಗ್ತಾ ಇದೆ.
ಆ ವಿಂಡ್ ಮಿಲ್ಸ್ಗಳು ಇರ್ಬೋದು, ಮತ್ತು ಆ ಸನ್ರೈಸ್ ವ್ಯೂ ಇರ್ಬೋದು, ಆ ಒಂದು ಪ್ರಕೃತಿಯ ನೋಟಗಳು, ಆ ಬೆಟ್ಟಗಳು ಮತ್ತು ಹುಣಸೆ ಮರದ ಸಾಲು ಮರಗಳು ರೋಡ್ ಸುತ್ತ ಎಲ್ಲವನ್ನು ಆಸ್ವಾದನೆ ಮಾಡುತ್ತಾ ಪಕ್ಕದಲ್ಲಿರುವಂತಹ ಸೂರ್ಯಕಾಂತಿ ಬೆಳೆಗಳಾಗಿರ್ಬೋದು, ಮತ್ತು ಆ ಒಂದು ದುರ್ಗದ ಕಪ್ಪು ಮಣ್ಣನ್ನು ನೋಡುತ್ತಾ ಆ ಒಂದು ಬೆಳ ಬೆಳಗ್ಗೆ ಎಬ್ಬರಿಸ್ತಿರುವಂತಹ ಕುರಿ ಮಂದೆಗಳು, ಅವುಗಳನ್ನು ಆಸ್ವಾದನೆ ಮಾಡುತ್ತಾ ಮೆಕ್ಕೆಜೋಳದ ತೋಟಗಳು ಮತ್ತು ಟೊಮೊಟೊದ ತೋಟಗಳು ಇವೆಲ್ಲವನ್ನು ನಾನು ಆಸ್ವಾದನೆ ಮಾಡುತ್ತಾ ನಾನು ಚಳ್ಳಕೆರೆ ಕಡೆಗೆ ನನ್ನ ಪಯಣವನ್ನು ಹೊರಟಿಸಿದ್ದೆ.
ಸೊ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ರೋಡು. ಅಲ್ಲಿ ಮೇಲೆ ನೋಡಿ, ಎಲ್ಲಿವರೆಗೂ ಕಾಣುತ್ತೆ ರೋಡ್, ಅಲ್ಲಿವರೆಗೂ ಹುಣಸೆ ಮರದ ಸಾಲು ಎಷ್ಟು ಚೆನ್ನಾಗಿದೆ ನೋಡಿ. ಭತ್ತ ಬೆಳಿಬೋದು ನೀರಿದ್ರೆ, ಬಟ್ ಇಲ್ಲಿ ನೀರು ಕಡಿಮೆ ಇರ್ತಾವಲ್ಲ, ಅವು ಬೆಳೀತಾರೆ ನೋಡಿ. ಅದು ಬಂದ್ಬಿಟ್ಟು ಮೆಕ್ಕೆಜೋಳ, ಇದು ಈರುಳ್ಳಿ
ನನಗೆ ಕಣ್ಣಿಗೆ ಬಿದ್ದಿದ್ದೇನೆಂದರೆ ಈರುಳ್ಳಿಯ ತೋಟಗಳು, ಅದು ವೇಸ್ಟಾಗಿ ಕಾಣ್ತಾ ಇದ್ದು.
ಎಲ್ಲ ಕಟ್ ಮಾಡಿ ಚೀಲಗಳಲ್ಲಿ ಈರುಳ್ಳಿ ಹೂವು,
ಅಲ್ಲಿ ಒಂದು ಸಂಪಿಗೆ ತೋಟ ತುಂಬ ಬ್ಯೂಟಿಫುಲ್ ಆಗಿರೋದ್ರಿಂದ ಅದನ್ನು ನಾನು ವಿಡಿಯೋ ಶೂಟ್ ಮಾಡ್ತಾ ನಾನು ಹೊರಡ್ತಾ ಇರುವಾಗ ಪಕ್ಕದಲ್ಲೇ ಒಂದು ಈರುಳ್ಳಿಯ ತೋಟ ಅನ್ನೋದು ಕೂಡ ಇತ್ತು.
ಸೇವಂತಿಗೆ ಹೂವು. ದಸರಾ ಹಬ್ಬ ಬೇರೆನಾ, ಹೂವುಗಳು ಜಾಸ್ತಿ ನೋಡಿ. ಈರುಳ್ಳಿನ ಬಿಡಿಸ್ತಾ ಇದ್ದಾರೆ, ತುಂಬ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ ನೋಡಿ,
ಆ ಈರುಳ್ಳಿಯನ್ನು ಕಟ್ ಮಾಡ್ತಿರೋದನ್ನು ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ದೂರದಲ್ಲಿ ಒಬ್ಬ ಅಣ್ಣ ನನಗೆ ಕೈ ಬೀಸಿ ಕರೀತಾ ಇದ್ದ ಬಾ ಎಂದು.
ಕಟ್ ಮಾಡ್ತಾ ಇದ್ದಾರೆ. ಆ ಥರ ಕುತ್ಕೊಂಡು ಕಟ್ ಮಾಡ್ತಾ ಇದ್ದಾರೆ.
ಅದೇನು ನೋಡೋಣ ಅಂತ ಹೊರಟೆ ನಾನು.
ಒಬ್ಬ ಅಣ್ಣ ಬಂದ್ಬಿಟ್ಟು ಮಾತಾಡ್ಸಿದ್ರು ಏನು ಅಂತ. ಅವ್ರು ಏನು ಅನ್ಕೊಂಡಿದ್ದಾರೆ ಅಂದರೆ, ಕೆಲವರೆಲ್ಲ ದುಡ್ಡು ಏನಿಲ್ಲದೆ ಹೋಗ್ತಾ ಇರ್ತಾರಲ್ಲ ನಡ್ಕೊಂಡು, ಪಾಪ ಏನಾದರೂ ದುಡ್ಡು ಗಿಡ್ಡು ಕೊಟ್ಟು ಕಳ್ಸೋಣ ಅಂತ ಅನ್ನೋ ಥರ ಅವ್ರು ಮಾತಾಡ್ಸಿದ್ದಾರೆ. ಬಟ್ ಇಲ್ಲ, ನಾನು ಈ ಥರ YouTube ಅಂತ ಹೇಳಿದೆ. ಅವ್ರು ಹೌದಾ, ನಮ್ಮದು ನೋಡಿ ಈರುಳ್ಳಿ ಎಲ್ಲ ಬೆಳಿತಿದ್ದೀವಿ, ತೋಟ ಬೇಕಾದ್ರೆ ತಗೊಳ್ಳಿ ಅಂತ ಹೇಳಿದ್ರು. ನಾನು ಬಂದೆ ಒಳಗಡೆ, ನೋಡಿ ಅಲ್ಲಿ ಸೇವಂತಿ ಗಿಡ ಎಲ್ಲ ಬೆಳೆದಿದ್ದಾರೆ, ಹೂವಿನ ತೋಟ. ಅದಕ್ಕೂ ಪ್ರೈಸ್ ಇಲ್ವಂತೆ. ದಸರಾ ಹಬ್ಬಕ್ಕೆ ಸೇವಂತಿ ಅನ್ನೋದು ಪರ್ಫೆಕ್ಟಾಗಿ ಇರಲೇಬೇಕು, ಅದಿದ್ರೇ ಒಂದು ಅಂದ ಅದು. ಬಟ್ ಅದ್ರದ್ದು ರೇಟ್ ತುಂಬ ಕಡಿಮೆ ಇದೆ ಅಂತೆ. ಈರುಳ್ಳಿ ಆದರೆ ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡ್ತಿದ್ದಾರೆ, ನೀವೇ ನೋಡ್ಬೋದು. ಈ ಥರ ಇರುತ್ತೆ ಈರುಳ್ಳಿ. ಈರುಳ್ಳಿನೆಲ್ಲ ಕಟ್ ಮಾಡ್ತಾರೆ. ಬೆಳೆದಿರೋದು ಬೆಳೆ ಇದು, ಇದು ಕಟ್ ಮಾಡಿರೋದು ಆಲ್ರೆಡಿ. ಈರುಳ್ಳಿ ಇದೆಯಲ್ಲ, ಇದನ್ನು ಇಲ್ಲಿಗೆ ಕಟ್ ಮಾಡಿ ತೆಗೆದು ಇದನ್ನು ಪ್ಯಾಕೆಟ್ಗೆ ಹಾಕ್ತಾರೆ, ಇದು ಹಂಗೆ ಬಿಡ್ತಾರೆ ಹೊಲದಲ್ಲಿ. ರೇಟ್ ಅಂತೂ ಏನೂ ಇಲ್ವಂತೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದ್ದಾರೆ, ಏನು ರೇಟ್ ಇಲ್ಲ. ಅವ್ರನ್ನ ಕೇಳಿಬಿಟ್ಟು ಏನು ಎತ್ತ ಅಂತ ಕೇಳೋಣ. ಅಣ್ಣ, ಈರುಳ್ಳಿ ಬೆಳೆ ಹೆಂಗಿದೆ ಅಣ್ಣ ನಿಮ್ಗೆ ಬೆಳೆದಿರೋದು?
ಬೆಳೆ ಕಡಿಮೆನೇ ಇರೋದು, ಬೆಳೆ ಕಡಿಮೆ ಇರೋದು ಒಂದು ಪಕ್ಷ ಆದರೆ ಒಂದು ಒಂದು ಕಡೆ ಇದ್ದರೆ ರೇಟು ಅದು ಇಲ್ಲಿ ಕೊಯ್ಯೋಕ್ಕೆ ನೂರು ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ ಹಾಂ ಹಾಂ
ಅಲ್ಲಿ ಪಾಕೆಟ್ ಹಾಕ್ಯಂಡು ಹೋದ್ರೆ ನೂರು ರೂಪಾಯಿಲಿದ್ದ ನಾನ್ನೂರು ರೂಪಾಯಿ ಸುಸ್ತು ಹೊಡಿತೈತೆ ಪಾಕೆಟ್.
ಹಾಂ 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 ಇಲ್ಲಿ ಕೊಯ್ಯೋಕ್ಕೆ ನೂರು ರೂಪಾಯಿ ಕೊಟ್ಟರೆ ನಿಮಗೆ ನಾನ್ನೂರು ರೂಪಾಯಲ್ಲಿ ಏನು ಉಳಿಯುತ್ತೆ ಅಣ್ಣ ಬೆಳೆದಿದ್ದು ಎಲ್ಲ?
ಹಾಂ, ಕೊಯ್ಯೋಕೆ ಹಾಂ ಏನು ಉಳಿಯಲ್ಲ. ಇವಾಗ ವ್ಯವಸಾಯನೇ ಮಾಡಬಾರ್ದು ಅನ್ಸ ಎಂಬ ಪರಿಸ್ಥಿತಿ ಬಂದ್ಬಿಡುತ್ತೆ
ನೀವು ವ್ಯವಸಾಯ ಮಾಡಲ್ಲ ಅಂದರೆ ನಾವೆಲ್ಲ ಊಟ ಹೆಂಗೆ ಮಾಡೋದು?
ನಮಗೆ ಬೇರೆ ಕಡೆ ನಮಗೆ
ನಮಗೆ ಇಲ್ಲ ಅಂತಂದರೆ ನಾವು ಇನ್ನೇನು ಮಾಡೋಣ ಅಣ್ಣ? ನಮಗೇನು ನಮ್ಮದು ಇವಾಗ ಮೇಲೆ ಬರುತ್ತೆ ಎಲ್ಲ ಮಾಡಿದ್ದಕ್ಕೆಲ್ಲ.
ಇದಕ್ಕೆ ಏನು ನಿಮಗೆ ಸಹಾಯ ಆ ಥರ ಎಲ್ಲಿಂದ ಏನು ಆಗ್ತಿಲ್ವ ಅಣ್ಣ?
ಯಾವ ಸಹಾಯನೂ ಇಲ್ಲ. ಯಾವ ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ ಯಾವ ರೈತರ ಬಗ್ಗೆ ಏನು ಕಾಳಜಿನೇ ಇಲ್ಲ.
ಹಾಂ
ಇಷ್ಟು ಇಷ್ಟು ಕಡಿಮೆ ಆಗೈತೆ ರೇಟು.
ಹಾಂ
ಬೇರೆದು ಯಾವ್ದಾರನಾದರೆ ಎಮ್ ಆರ್ ಪಿ ರೇಟ್ ಬಿಟ್ಟು ಮಾಡಿಬಿಡ್ತಾರೆ.
ಹ್ಞೂ.
ಹೌದು.
ಇದನ್ನು ಯಾವಾಗ ಇಡೋಕ್ಕೂ ಬರಲ್ಲ ನಮಗೆ.
ಹಾಂ
ಇವಾಗ ಮಾರಕ್ಕಂದ್ರೆ ರೇಟೂ ಇಲ್ಲ.
ಹ್ಞೂ
ಇವಾಗ ಲಕ್ಷಗಟ್ಟಲೆ ಸುಮ್ಮನೆ ಸಾಲಗಳು ಮಾಡಿ ಹಾಕ್ಬೇಕು.
ಅದು ಒಂದೇ ಬೆಳೆ ಬೆಳೆಯೋಕೆ ಇಷ್ಟು ಖರ್ಚಾಗಿರುತ್ತೆ, ಕಟ್
ಹಾಂ
ಹ್ಞೂ
ಮಾಡೋಕೆ ಇಷ್ಟು, ಆಮೇಲೆ ಅದನ್ನೆಲ್ಲ ತಗೊಂಡೋಗ್ಬೇಕು ಮಾರ್ಕೆಟ್ಗೆ,
ಹಾಂ
ಇದನ್ನೆಲ್ಲ ಮಾಡಿ ಮಾಡಿ ಅಣ್ಣ ಜಮೀನುಗಳು ಮಾರ್ಕೊಂಡಿದ್ವಲ್ಲ ನಾವು.
ಅದೆಲ್ಲ ರೇಟ್. ರೈತರ ಕೆಲಸ ಹಂಗೆ
ಹ್ಞೂ
ಹ್ಞೂ
ಆಗಿರೋದು. ನಮ್ದು ಕೂಡ ಅಷ್ಟೇ, ನಮ್ಮ ಜಮೀನು ಇದ್ದಿದ್ದು ಮಾರ್ಕೊಂಡು ನಾವು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಸೆಟ್ಲಾಗಿ ದಿನಕೂಲಿ ಮಾಡ್ಕೊಂಡಿದ್ದು.
ನಿಮ್ದು ಬೆಸ್ಟ್ ಅಣ್ಣ ನಿಮ್ಮದು, ನೋಡಿ ನಮ್ದು ಇಲ್ಲಿ ಏನಿಲ್ಲ.
ಬಟ್ ಎಲ್ಲರೂ ಹಂಗೆ ಅಂದರೆ ಅದೇ ಯಾರಿಗೂ ಊಟ ಇಲ್ದಂಗೆ ಆಗ್ಬಿಡುತ್ತೆ
ಇವತ್ತೊಂದು ಒಂದು ಹೊತ್ತು
ಹ್ಞೂ
ಅಷ್ಟೆ.
ಊಟಕ್ಕೂ ನಾವು ಯೋಚನೆ ಮಾಡ್ತಾಯಿದ್ದೀವಿ ಇವತ್ತು. ಆ ಪರಿಸ್ಥಿತಿ ಬಂದ್ಬಿಡುತ್ತೆ ಅಣ್ಣ ರೈತರು.
ಹ್ಞೂ
ಕೂಲಿ ನೋಡಿದರೆ ದುಬಾರಿ,
ಹೌದು, ಕೂಲಿಗೂ ಯಾರು ಬರ್ತಿಲ್ವಲ್ಲ ಅಣ್ಣ ಈಗ, ಬಂದ್ರೂ ಫುಲ್ಲು ರೇಟ್
ಇಲ್ಲ, ಅವ್ರು ಕೊಡ
ರೇಟ್ ಕೇಳ್ತಾರೆ.
ಕೇಳ್ತಿದ್ದಾರೆ.
ಏಳ್ನೂರು ಎಂಟುನೂರು ರೂಪಾಯಿ ಒಂದು ಲೇಬರ್ ಕೇಳ್ತಾರೆ.
ಹಾಂ
ಒಂದು ಲೇಬರ್ಗೆ ಏಳ್ನೂರು ಎಂಟುನೂರು ರೂಪಾಯಿ ಅಂದರೆ ದಿನಕ್ಕೆ ಅವ್ರು ಬೆಳೆದಿರೋ ಬೆಳೆಗೆ ನೀರು ನಿಜವಾಗ್ಲೂ ನಿಮ್ಗೆ ಗೊತ್ತು, ಈರುಳ್ಳಿ ನಾವು ಅಲ್ಲಿ ಕೊಂಡ್ಕೊಳ್ಳುವಾಗಲೇ ಮೂವತ್ತು ರೂಪಾಯಿ ಹಂಗಿದೆ ಅಂದರೆ ಇವ್ರಿಗೆ ಬೀಳೋದೇ ಹತ್ತು ರೂಪಾಯಿ ಹಂಗೆ ಬೀಳುತ್ತೆ ಅಷ್ಟೇ. ಎಲ್ಲ ದಳ್ಳಾಳಿಗಳು ಉದ್ಧಾರ ಆಗ್ತಿದ್ದಾರೆ ಹೊರ್ತು ಯಾವುದು ರೈತರಂತೂ ನಿಜವಾಗ್ಲೂ ಯಾವಾಗಲೂ ನೋವು ಪಡ್ತಿರೋದೆ. ನಾವು ಒಬ್ಬ ರೈತರೇ, ಅದಕ್ಕೆ ಏನಾದರೂ ಕಾರ್ಯಕ್ರಮ ತಗೊಂಡ್ಲೇಬೇಕಲ್ಲ, ಯಾರು ತಗೊಳಲ್ಲ. ಯಾವಾಗ್ಲಿಂದ ಹೇಳ್ತಾನೆ ಇದ್ದಾರೆ, ಬಟ್ ಯಾರು ರೈತರಿಗೆ ಅಂತೂ ಒಂದು ಇದಾಗಿಲ್ಲ. ದಲ್ಲಾಳಿ ಮಾಡೋರೆ ದುಡ್ಡು ಮಾಡ್ತಿರೋದು. ನೀವೇ ಯೋಚನೆ ಮಾಡಿ, ಇಲ್ಲಿ ಹತ್ತು ರೂಪಾಯಿ ಇವ್ರಿಗೆ ಬಿದ್ದು ನಾವು ಮೂವತ್ತು ರೂಪಾಯಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ. ಇಷ್ಟ ಕಷ್ಟಪಟ್ಟು ಅವ್ರಿಗೆ ಅವ್ರಿಗೆ ಏನಿರಲ್ವಲ್ಲ. ಇದನ್ನ ಯೋಚನೆ ಮಾಡಬೇಕು, ಒಂದು ನಿಜಾಯ್ತಿಯಾಗಿ ಮಾಡಬೇಕು, ಬರೀ ಮಾತಲ್ಲಿ ಹೇಳೋದಲ್ಲ. ರೈತರಿಗೂ ಏನಾದರೂ ಒಂದು ಒಳ್ಳೇದು ಮಾಡಬೇಕು.
ಸರ್ಕಾರನೇ ಗಮನ ಹರಿಸೋದಿಲ್ಲ ಇದಕ್ಕೆ.
ಹ್ಞೂ
ಹಾಂ, ಎಲ್ಲರೂ ಹೇಳ್ತಾರೆ, ಬಟ್ ಅದ್ರ ಬಗ್ಗೆ ಏನು ಹೇಳಿ.
ರೈತರು ಅಂದರೆ ರೈತರು ಅಂದರೆ ಯಾರೂ ಕೇರೆ ಮಾಡೋದಿಲ್ಲ.
ಹಾಂ
ಕಾಳಜಿನೇ ಇಲ್ಲ ರೈತರ ಬಗ್ಗೆ, ಕಾಳಜಿನೇ ಇಲ್ಲ ಯಾರಿಗೂ.
ಹ್ಞೂ.
ನಾವು ಬೆಳೆದ್ರಲ್ಲ ನಾನು ಅವ್ರಿಗೂ ಒಂದು ಸ್ವಲ್ಪ ಒಂದು ಸ್ವಲ್ಪ ಸಿಗೋದು ಏನಾದ್ರು.
ಹಾಂ ಹೌದು. ಫೈನಲ್ ಆಗಿ ಇವ್ರು ರೈತರೇ, ರೈತರು ಇಲ್ಲಾಂದರೆ ಏನೂ ಇರಲ್ಲ.
ನಮ್ಮದೇ ಏನೂ ಇಲ್ಲ ಅಂತಂದಾಗ.
ಊಟ ಗೀಟ ಏನು, ನಾವು ಏನು ಏರೋಪ್ಲೇನ್ ಕಂಡಿಡಿದ್ರು ಏನಿದೆ ಊಟ ಮಾಡ್ದಿದ್ದು.
ಹ್ಞೂ ಮತ್ತು ಭಾಳ ಕಷ್ಟ ಐತೆ ಅಣ್ಣ ರೈತರು.
ಹಾಂ
ರೈತರ ಕೆಲಸನೇ ಮಾಡಬಾರ್ದು ನಾವು.
ಹಾಂ
ಆ ಪರಿಸ್ಥಿತಿ ಬಂದ್ಬಿಟ್ಟಿದ್ವಿ.
ನೋಡಿ, ಈ ಥರ ಇದ್ದರೆ ರೈತರು ಯಾವಾಗಲೂ ಬೇಜಾರಾಗಿರ್ಬಾರ್ದು. ಅವ್ರು ಚೆನ್ನಾಗಿದ್ರೇ ದೇಶ ಚೆನ್ನಾಗಿರೋದು. ಸರಿ
ದುರ್ಗ ಟು ಚಳ್ಳಕೆರೆ ರೂಟಲ್ಲಿ ನಾನು ಈರುಳ್ಳಿ ಮತ್ತು ಟೊಮೊಟೊ ತುಂಬ ಕಡೆ ತಿಪ್ಪೆಗೆ ಹಾಕಿರೋದನ್ನು ನಾನು ನಿಜವಾಗ್ಲೂ ನೋಡಿದೆ.
ನೋಡಿ, ಪಾಪ ಅವರು ಕರೆದ್ಬಿಟ್ಟು ಅದು ವಿಡಿಯೋ ಎಲ್ಲ ತಗೊಳ್ರಿ ಅಂತ ಹೇಳಿದ್ರು. ನಾನು ನಿಜವಾಗ್ಲೂ ನೋಡಿದ್ದೀನಿ, ರೈತರಿಗೆ ತುಂಬ ಅನ್ಯಾಯ ಆಗುತ್ತೆ. ನಾವು ರೈತರು ನೋಡಿ ಐದು ಹತ್ತು ರೂಪಾಯಿ ಇರುತ್ತೆ ಬೆಳೆಗೆ ಅವ್ರ ಪ್ರೈಸು. ನಾವು ಕೊಂಡ್ಕೊಳ್ಳೋದು ನೋಡಿದ್ರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ ಕೊಂಡ್ಕೊಂತೀವಿ. ದಳ್ಳಾಳಿಗಳಿಗೆ ಹೋಗ್ತಿದೆ ಎಲ್ಲ ಪ್ರೈಸ್ ಅನ್ನೋದು. ಓಕೆ, ಅವ್ರಿಗೆ ಆದಷ್ಟು ಹೋಗ್ಬೇಕು. ಬಟ್ ಬೆಳೆದಿರೋನಿಗೆ ಆರೇಳು ತಿಂಗಳು ಅದು ಬೆವರು ಸುರಿಸಿ ರಕ್ತ ಕಡಿಮೆ ಮಾಡ್ಕೊಂಡು ದುಡ್ದಿರ್ತಾರೆ, ಅಂಥವ್ರಿಗೆ ಇದು ಬೇಕಲ್ಲ ತಾನೇ, ಅವ್ರಿಗೆ ಜಾಸ್ತಿ ಹೋಗ್ಬೇಕು ತಾನೇ ದುಡ್ಡು ಅನ್ನೋದು. ಸೊ ಅದು ಫಸ್ಟಿಂದಲೂ ನಡೀತಾನೆ ಇದೆ, ಫಸ್ಟಿಂದಲೂ ಆ ಪ್ರಾಬ್ಲಮ್ ಇದೆ. ಎಲ್ಲರೂ ಬಂದವರೆಲ್ಲ ನಾವು ಏನಾದರೂ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಅದು ಏನಾದರೂ ಒಂದು ಅವ್ರಿಗೆ ನ್ಯಾಯ ಮಾಡ್ಬೇಕು ನಿಜವಾಗ್ಲೂ ರೈತರಿಗೆ. ರೈತರಿಗೆ ಬೆಳೆಗೆ ಇಷ್ಟು ಪ್ರೈಸ್ ಅಂತ ಫಿಕ್ಸಾಗಿ ಮಾಡಲೇಬೇಕು. ಅದು ಯಾವಾಗ್ಲಿಂದ ಎಲ್ಲರೂ ಹೇಳ್ತಿದ್ದಾರೆ, ಬಟ್ ಯಾರೂ ಮಾಡಿಲ್ಲ. ಈರುಳ್ಳಿ ನೋಡಿ ಇವಾಗ ನಿಜವಾಗ್ಲೂ ಎಷ್ಟು ಅವರು ಬಿಸಾಕ್ಬೇಕು ಅನ್ನೋ ಥರ ಆಗಿದೆ. ನನ್ನ ನಮ್ಮ ರಿಲೇಷನ್ ಅವ್ರದ್ದೇ ನೋಡಿದೆ ಇಲ್ಲಿ, ನಿಜವಾಗ್ಲೂ ತುಂಬ ಅನ್ಯಾಯ ಅದಂತೂ. ಹಂಗ ಹಂಗೆ ಗೌರವ, ಮಾನ, ಮರ್ಯಾದೆ, ದಾನ ಮತ್ತು ಸ್ನೇಹ, ಪ್ರೀತಿ, ಇವಕ್ಕೆಲ್ಲದಕ್ಕೂ ರೈತ ಅನ್ನೋನು ಸಿಂಬಲ್.